ಹಂದ್ರಹಳ್ಳಿ ಗ್ರಾಮದ ಶ್ರೀ ಅಭಯ ಶನೇಶ್ವರ ಹಾಗೂ ದುರ್ಗಾದೇವಿಯ ಮೂವತ್ಮೂರನೇ ವರ್ಷದ ಅದ್ದೂರಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಜನರು ಭಕ್ತರು ತಂಡೋಪತಂಡವಾಗಿ ಸಾಗರದಂತೆ ಆಗಮಿಸಿ ಅಭಯ ಶನೇಶ್ವರ ಸ್ವಾಮಿಯ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದು, ದೇವಸ್ಥಾನದ ಧರ್ಮದರ್ಶಿಗಳಾದ ಮುನಿಪೂಜಪ್ಪ ಸ್ವಾಮೀಜಿಗಳು ಹಾಗೂ ಬಗಲೂರು ಸಮೀಪದ ಉತ್ತನಹಳ್ಳಿಯ ಡಾಕ್ಟರ್ ಶ್ರೀ ಬ್ರಹ್ಮಯ್ಯ ಸ್ವಾಮಿಗಳು ರಥಕ್ಕೆ ಚಾಲನೆ ನೀಡಿದರು. ಹೊಸಕೋಟೆ ಸಮೀಪದ ಹಂದ್ರಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಮೂವತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಬ್ರಹ್ಮ ರಥೋತ್ಸವ, ಅಗ್ನಿಹೊಂಡ, ಒನ್ನೂರ ಒಂದು ಸಾಮೂಹಿಕ ವಿವಾಹ, ಭಜನೆ, ನಾಟಕ ಹಾಗೂ ರಸಮಂಜರಿ ಸೇರಿದಂತೆ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆದಿದ್ದು, ಹೊರ ರಾಜ್ಯ ಹೊರ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರಥೋತ್ಸವ ಅದ್ದೂರಿಯಾಗಿ ನಡೆದಿದೆ. ಉತ್ತನಹಳ್ಳಿಯ ಡಾಕ್ಟರ್ ಶ್ರೀ ಬ್ರಹ್ಮಯ್ಯ ಸ್ವಾಮಿಗಳು ದೇವಸ್ಥಾನದ ಅಲಂಕಾರ ಆಡಂಬರ ಕಂಡು ಈ ದೇವಸ್ಥಾನ ಕುರಿತು ಹಾಗೂ ಇಲ್ಲಿಗೆ ಬರುವ ಭಕ್ತರ ಕುರಿತು ದಿನೇ ದಿನೇ ಹೆಚ್ಚಳವಾಗುತ್ತಿದ್ದು, ದೇವರಲ್ಲಿನ ನಂಬಿಕೆ ಹಾಗೂ ಭಕ್ತರ ಕಷ್ಟ ಈಡೇರಿಸಿಕೊಂಡು ಅನೇಕ ಭಕ್ತರ ಕಷ್ಟ ನಿವಾರಣೆಯಾಗುತ್ತಿದೆ ಎಂದರು. ದೇವಸ್ಥಾನದ ಧರ್ಮದರ್ಶಿಗಳಾದ ಮುನಿ ಪೂಜಪ್ಪ ಸ್ವಾಮೀಜಿಗಳು ಮಾತನಾಡಿ, ಹದಿನೈದನೇ ತಾರೀಕು ಧ್ವಜಾರೋಹಣ, ಸಪ್ತ ಮಾತೆಯರಿಗೆ ವಿಶೇಷ ಪೂಜೆ, ದೀಪಾಲಂಕಾರಗಳು ಸೇರಿದಂತೆ ಇಲ್ಲಿನ ಎಲ್ಲ ದೇವರುಗಳಿಗೆ ವಿಶೇಷ ಪೂಜೆ ನೆರವೇರಿಸಲಾಗಿದೆ. ಮೊದಲಿಗೆ ಚಿಕ್ಕ ದೇವಾಲಯವಿದ್ದು ನಂತರ ರಾಜ್ಯ ಸೇರಿದಂತೆ ಇತರೆ ರಾಜ್ಯಗಳಿಂದ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ವಿಜೃಂಭಣೆಯ ರಥೋತ್ಸವಕ್ಕೆ ಸಾಕ್ಷಿಯಾದರು ಎಂದು ತಿಳಿಸಿದರು.
ಯೋ ನಮಃ. ಓಂ ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತನ್ನಮಾಮಿ ಶಂ ಶನೇಶ್ವರಾಯ ನಮಃ. ಬೂದಿ ಶನೇಶ್ವರ ಮತ್ತು ಶಕ್ತಿ ದುರ್ಗಾದೇವಿ ಶಕ್ತಿಪೀಠ ಹಂದ್ರಹಳ್ಳಿ. ಇಲ್ಲಿ ಮೂವತ್ತ್ಮೂರನೇ ವರ್ಷದ ವಾರ್ಷಿಕೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಹದಿನೈದನೇ ತಾರೀಕು ಧ್ವಜಾರೋಹಣ ಮತ್ತು ಸಪ್ತ ಮಾತೃಕೆಯರ ಪ್ರತಿಷ್ಠಾಪನೆ ಮತ್ತು ಹದಿನಾರನೇ ತಾರೀಕು ಬೆಳಗ್ಗೆ ಕ್ಷೇತ್ರದ ದೇವರುಗಳಾಗಿರುವಂಥ ವೆಂಕಟರಮಣ ಸ್ವಾಮಿ, ಶನೇಶ್ವರ, ದುರ್ಗಾದೇವಿ, ಆಂಜನೇಯ ಸ್ವಾಮಿ, ನವಗ್ರಹ ಇವುಗಳಿಗೆ ಪಂಚಾಮೃತ, ತೈಲಾಭಿಷೇಕ ಮತ್ತು ವಿಶೇಷವಾಗಿರುವಂಥ ಅಲಂಕಾರ ಹದಿನಾರನೇ ತಾರೀಕು ನಡೆದಿರುತ್ತದೆ. ಮಧ್ಯಾಹ್ನ ಒಂದು ಗಂಟೆಗೆ ಬ್ರಹ್ಮ ರಥೋತ್ಸವ. ಈ ರಥೋತ್ಸವದಲ್ಲಿ ಶನೇಶ್ವರನನ್ನು ಕೂರಿಸಿ ಅಂದ್ರಳ್ಳಿ ಇತ್ರಳ್ಳಿ ಗೇಟು ರಥೋತ್ಸವ ನಡ್ಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಿರುತ್ತದೆ. ಮತ್ತು ಸಾಯಂಕಾಲ ಐದು ಗಂಟೆಗೆ ಸಾಯಂಕಾಲ ಎಂಟು ಗಂಟೆಗೆ ಸಾಯಂಕಾಲ ಎಂಟು ಗಂಟೆಗೆ ರಾಜ ಸಾಯಂಕಾಲ ಸರಗೆ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕ ಇರ್ತದೆ. ಮತ್ತು ಭಾನುವಾರ ಬೆಳಗ್ಗೆ ಐದು ಗಂಟೆಗೆ ಅಗ್ನಿಕೊಂಡ ಮತ್ತು ಕರಗ ಇರ್ತದೆ. ಮತ್ತು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ ಶುಭ ಮುಹೂರ್ತದಲ್ಲಿ ಸಾಮೂಹಿಕ ವಿವಾಹಗಳಿರ್ತವೆ. ಮತ್ತು ವಿಶೇಷವಾಗಿ ನಡೆದಿರುವಂಥ ಒಂದು ಕ್ಷೇತ್ರವಾಗಿದೆ ಈ ಹಂದ್ರಹಳ್ಳಿ ಕ್ಷೇತ್ರ.
ಅನ್ನದಾಸೋಹ ನಡೀತಾ ಇದ್ದು ಸಾವಿರಾರು ಭಕ್ತಾದಿಗಳು ಬಂದು ಊಟ ಮಾಡಿ ತೃಪ್ತಿ ಪಡ್ತಾ ಇದ್ದಾರೆ. ಮತ್ತು ಈ ಕ್ಷೇತ್ರದಲ್ಲಿ ಪ್ರಪ್ರಥಮವಾಗಿ ತೊಂಬತ್ತೆರಡರಲ್ಲಿ ನಾವು ಮಾಡಿದಾಗ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಾಡಿದಾಗ ಐದು ಜನ ಹತ್ತು ಜನ ಬರ್ತಾ ಇದ್ದರು. ಈಗ ಸಾವಿರಾರು ಜನ ಬಂದು ಆ ನಮ್ಮಪ್ಪ ಶನೇಶ್ವರನಿಗೆ ಮತ್ತು ದುರ್ಗಾದೇವಿಗೆ ಶರಣಾಗಿ ಅವರ ಕಷ್ಟಗಳನ್ನೆಲ್ಲ ತೀರಿಸುವಂಥ ಒಂದು ಕ್ಷೇತ್ರವಾಗಿದೆ. ಇದರಲ್ಲಿ ನನ್ನ ಒಂದು ಕೋರಿಕೆ ಏನಂದರೆ, ಈ ಭಾರತ ದೇಶದಲ್ಲಿ ಎಲ್ಲರೂ ಸಮೃದ್ಧಿಯಿಂದ ಇದ್ದು ಹಿಡಿದು ಮತ್ತು ಬೆ ಮಳೆ ಬೆಳೆಗಳೆಲ್ಲ ಚೆನ್ನಾಗಿ ಆಗಿ ಸಮೃದ್ಧಿಯಾಗಿರ್ಲಂತ ಆ ಶನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.